ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮದಲ್ಲಿ ವಿವರಿಸಿ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ನೀವು ಇಷ್ಟು ಕೊಟ್ಟಿರುವಂತಹ ಇಷ್ಟು ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮದಲ್ಲಿ ಬರೆಯಿರಿ ಇವುಗಳನ್ನು ಪ್ರಾಕ್ಟೀಸ್ ಮಾಡಿದರೆ ನೀವು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಸುಲಭವಾಗಿ ಕೊಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು ಅನ್ನುವಂತಹದ್ದು ನನ್ನ ಅನಿಸಿಕೆ. ಹಾಗಿದ್ರೆ ಹೊಂದಿಸಿ ಬರೆಯಿರಿ ನೋಡೋಣ. ಸಂಪೂರ್ಣವಾದಂತಹ ಉತ್ತರಗಳ ಇದರಲ್ಲಿದೆ. ಸುಲೈಮಾನ್ ಅನ್ನುವಂಥದ್ದು ಅರಬ್ ಪ್ರವಾಸಿಗ, ಹಾಗೆ ಕಾನಿಷ್ಕ ಕುಶಾನರ ಅರಸ. ಸುಲೈಮಾನ್ ಅನ್ನುವಂಥದ್ದು ಅರಬ್ ಪ್ರವಾಸಿಯವನು, ಹಾಗೆ ಕಾನಿಷ್ಕ ಅನ್ನುವಂಥದ್ದು ಕುಶಾನರ ಅರಸ. ಹಾಗೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿಯನ್ನು ನೋಡೋಣ. ಕಿತಾಬ್ ಇ ನವರಸ್ ಅಂತ ಹೇಳ್ಬಿಟ್ಟು ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಭಾರತ ರತ್ನ ಅನ್ನುವಂತಹ ಪ್ರಶಸ್ತಿ ಲಭಿಸಿತ್ತು. ಹಾಗೆ ಗಂಗಾಧರ್ ರಾವ್ ದೇಶಪಾಂಡೆ ಅವರಿಗೆ ಕರ್ನಾಟಕದ ಕೇಸರಿ ಅಂತ ಹೇಳ್ಬಿಟ್ಟು ಅವರಿಗೆ ಕರೆಯಲಾಗ್ತಾ ಇತ್ತು. ಇನ್ನು ಪಾರ್ಶ್ವನಾಥ ಪಾರ್ಶ್ವನಾಥ ಅವರು ಇಪ್ಪತ್ತ್ಮೂರನೇ ತೀರ್ಥಂಕರರಾಗಿದ್ದಾರೆ. ಹಾಗೆ ಪಾಹಿಯನ ಗೋಕೋಕಿ ಅನ್ನುವಂಥದ್ದು, ಅಕ್ಬರ್ ದಿನ್ ಇ ಇಲಶಾಹಿ ಅನ್ನುವಂಥದ್ದು ಅವನು ಒಂದು ಶ್ರೇಷ್ಠವಾದಂತಹ ಕೃತಿ. ಹಾಗೆ ಲಾರ್ಡ್ ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆಗೊಳಿಸ್ತಾನೆ. ಎನ್ ಎಸ್ ಹರ್ಡೇಕರ್ ಅವರು ಹಿಂದೂಸ್ತಾನ್ ಸೇವಾದಳವನ್ನು ಪ್ರಾರಂಭಿಸ್ತಾರೆ. ಇನ್ನು ವಿಶಾಖದತ್ತ ಮುದ್ರಾ ರಾಕ್ಷಸವನ್ನು ರಚಿಸ್ತಾನೆ. ಧನ್ವಂತರಿ ಅನ್ನುವಂಥದ್ದು ವೈದ್ಯಶಾಸ್ತ್ರದ ಪಿತಾಮಹ. ಹರ್ಷವರ್ಧನ ಉತ್ತರ ಪಥೇಶ್ವರ ಅನ್ನುವಂತಹದ್ದು ಅವನಿಗಿತ್ತು. ಹಾಗೆ ಸ್ವಾಮಿ ದಯಾನಂದ ಸರಸ್ವತಿ ಅವರು ಶುದ್ಧಿ ಚಳುವಳಿಯನ್ನು ಮಾಡ್ತಾರೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರಿಗೆ ಭಾರತದ ಉಕ್ಕಿನ ಮನುಷ್ಯ ಅನ್ನುವಂತಹ ಒಂದು ಬಿರುದು ಅವರಿಗೆ ಇರುತ್ತೆ. ಗಾರ್ಗಿ ಅನ್ನುವಂಥದ್ದು ಒಬ್ಬಳು ಮಹಿಳಾ ವಿದ್ವಾಂಸ. ಹಾಗೆ ಹುಯಿಲುಗಳು ನಾರಾಯಣರಾಯರು ಉದಯವಾಗಲಿ ಚೆಲ್ಲುವ ಕನ್ನಡ ನಾಡು ಅನ್ನುವಂತಹ ಒಂದು ಗೀತೆಯನ್ನು ರಚಿಸ್ತಾರೆ. ತಾನ್ಸೇನ್ ಅನ್ನುವಂಥದ್ದು ಪ್ರಸಿದ್ಧ ಸಂಗೀತಕಾರ. ಹಾಗೆ ಪೊನ್ನ ಉಭಯ ಕವಿ ಚಕ್ರವರ್ತಿ. ಎಸ್ ನಿಜಲಿಂಗಪ್ಪನವರು ಏಕೀಕೃತ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ ಆಗಿರ್ತಾರೆ. ಹಾಗೆ ಕುಜಾಲ್ ಕಾರ್ಡ್ ಪೈಸಿಸ್ ಅನ್ನುವಂಥದ್ದು ಕುಶಾನರ ದೊರೆ. ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದ. ಹಾಗೆ ಚಿಕ್ಕದೇವರಾಜ ಒಡೆಯರು ನವಕೋಟಿ ನಾರಾಯಣ ಅನ್ನುವಂಥ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಇನ್ನು ರಾಮಾನುಜಾಚಾರ್ಯರು ಶ್ರೀರಂಗಂ ಮಠದ ಮುಖ್ಯಸ್ಥರಾಗಿರ್ತಾರೆ. ಸರ್ ಸೈಯದ್ ಅಹಮದ್ ಖಾನನು ಅಲಿಗರ್ ಚಳುವಳಿಯನ್ನು ಮಾಡ್ತಾರೆ. ಹಾಗೆ ಒಂದನೇ ರಾಜ ರಾಜೇಂದ್ರ ಚೋಳ ಗಂಗೈಕೊಂಡ ಚೋಳ ಅಂತ ಅನ್ನುವಂಥ ಬಿರುದಿತ್ತು. ಹಾಗೆ ಪಂಪನಿಗೆ ಆದಿಕವಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಕಾನೋಜಿ ಆಂಗ್ರೆ ಅಂದರೆ ಮರಾಠರ ನೌಕಾ ದಳಪತಿ. ಹಾಗೆ ಲಾರ್ಡ್ ಡಾಲ್ ಹೌಸಿಯು ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನುವಂತಹ ಒಂದು ಕಾಯ್ದೆಯನ್ನು ತರ್ತಾನೆ. ಹಾಗೆ ಆಲೂರು ವೆಂಕಟರಾವ್ ಅವರು ಕನ್ನಡ ಕುಲಪುರೋಹಿತ ಅನ್ನುವಂತಹ ಒಂದು ಒಂದು ಬಿರುದು ಅವರಿಗಿದೆ. ಹಾಗೆ ಆರ್ ಡಿ ಬ್ಯಾನರ್ಜಿಯವರು ಮೊಹೆಂಜೊದಾರುವಿನ ಸಂಶೋಧನೆಯನ್ನು ಮಾಡ್ತಾರೆ. ಮೂರನೇ ಸೋಮೇಶ್ವರ ಅಭಿಲಾಷಿತಾರ್ಥ ಚಿಂತಾಮಣಿ ಅನ್ನುವಂತಹ ಬಿರುದು ಇದೆ. ಹಾಗೆ ಮೂರನೇ ಇಬ್ರಾಹಿಂ ಆದಿಲ್ ಶಾಹಿಗೆ ಜಗದ್ಗುರು ಬಾದ್ಶಾ ಅಂತ ಕರೆಯಲಾಗುತ್ತೆ. ಇನ್ನು ಮೆಕಾಲೆಗೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ರೂವಾರಿ ಅಂತಲೇ ಅವರಿಗೆ ಕರೆಯಲಾಗುತ್ತೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯ ನಿವಾರಣೆಗಾಗಿ ಬಹಳಷ್ಟು ಹೋರಾಟವನ್ನು ಮಾಡಿರುವಂತಹವರು. ರವಿಕೀರ್ತಿ ಐಹೊಳೆಯ ಶಾಸನ, ಧ್ರುವ ದಾರಾ ವರ್ಷ, ಹಾಗೆ ಅನಿಬೆಸೆಂಟ್ ಹೋಮ್ ರೂಲ್ ಲೀಗ್ ಅನ್ನುವಂಥದ್ದು, ಅಂದಾನಪ್ಪ ದೊಡ್ಡಮೇಟಿ ಅನ್ನುವಂಥದ್ದು ಕರ್ನಾಟಕ ಏಕೀಕರಣ, ಒಂದನೇ ಕೆಂಪೇಗೌಡ ಬೆಂಗಳೂರು ನಗರದ ನಿರ್ಮಾಪಕರಾಗಿರ್ತಾರೆ. ಹಾಗೆ ಇಲ್ಲಿ ಕಾಲಾನುಕ್ರಮದಲ್ಲಿ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಕಾಲಾನುಕ್ರಮದಲ್ಲಿ ಬರೀಬೇಕಾಗುತ್ತೆ. ಇಲ್ಲಿಗೆ ಮೊದಲಿನ ಒಂದು ಕಾಲಮಲ್ಲಿ ಇರುವಂತಹವು ಪ್ರಶ್ನೆಗಳು, ಇನ್ನು ಎರಡನೆಯ ಕಾಲಮ್ನಲ್ಲಿ ಇರುವಂತಹವು ಸಂಪೂರ್ಣ ಅವೆಲ್ಲವುಗಳಿಗೂ ಉತ್ತರವನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಬರುವಂಥದ್ದು ಆರ್ಯರ ಆಗಮನ ಆಗುತ್ತೆ, ಹಾಗೆ ತಕ್ಕೋಳಂ ಕಾದ ಕದನ, ತಾಳಿಕೋಟೆ ಕದನ, ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ಮಹಾವೀರನ ಜನನ ಮೊದಲಿಗೆ ಆಗುತ್ತೆ, ಆದಮೇಲೆ ಗುಪ್ತಶಕೆ ಆರಂಭ, ಹಾಗೆ ಮೊದಲ ಪಾಣಿಪತ್ ಕದನ, ಬ್ರಹ್ಮ ಸಮಾಜ, ಬೆಳಗಾಂ ಕಾಂಗ್ರೆಸ್ ಅಧಿವೇಶನ, ಮತ್ತು ಅಶೋಕನ ಕಿರೀಟಧಾರಣೆ, ಗುಪ್ತಶಕೆ, ತಾಳಿಕೋಟೆ ಕದನ, ಆರ್ಯ ಸಮಾಜ, ಕರ್ನಾಟಕ ಏಕೀಕರಣ, ಹಾಗೆ ಭಾರತಕ್ಕೆ ಆರ್ಯರ ಆಗಮನ ಆಗುತ್ತೆ, ಗುಪ್ತಶಕೆ ಪ್ರಾರಂಭ ಆಗುತ್ತೆ, ಆಮೇಲೆ ಎರಡನೇ ಪಾಣಿಪತ್ ಕದನ, ಮತ್ತು ರಾಮಕೃಷ್ಣ ಮಿಷನ್ ಸ್ಥಾಪನೆ ಆಗುತ್ತೆ, ಭಾರತ ಬಿಟ್ಟು ತೆಲುಗು ಚಳುವಳಿ. ಹಾಗೆ ಇಲ್ಲಿ ನೋಡಿ, ಐದನೆಯ ಒಂದು ಐತಿಹಾಸಿಕ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯೋದಕ್ಕೆ ವಿಕ್ರಮಶಕೆ ಮೊದಲಿಗೆ ಬುದ್ಧನ ಜನನ, ಅಸಹಕಾರ ಚಳುವಳಿ, ವಿಜಯನ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ, ಅಲಿಗಢ ಚಳುವಳಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಮೊದಲಿಗೆ ಬುದ್ಧನ ಜನನ ಆಗುತ್ತೆ, ಆಮೇಲೆ ವಿಕ್ರಮಶಕೆ ಪ್ರಾರಂಭವಾಗುತ್ತೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಗುತ್ತೆ, ಅಲಿಗಢ ಚಳುವಳಿ ಆಗುತ್ತೆ, ಅಸಹಕಾರ ಚಳುವಳಿ ಉಂಟಾಗುತ್ತೆ. ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂತಹದ್ರಲ್ಲಿ ವಿಕ್ಟೋರಿಯಾ ರಾಣಿಯ ಘೋಷಣೆ, ರಾಜ ತೋದರಮಲ್ಲನ ಕಂದಾಯ ಪದ್ಧತಿ, ಬಸವೇಶ್ವರರ ಜನನ, ಕಾನಿಷ್ಕನ ಸಿಂಹಾಸನಾರೋಹಣ, ಕನ್ನೇಗಾಲ್ ಕದನ. ಮೊದಲಿಗೆ ಆಗುವಂಥದ್ದು ಕಾನಿಷ್ಕನ ಸಿಂಹಾಸನಾರೋಹಣ ಆಗುತ್ತೆ, ಆಮೇಲೆ ಕನ್ನೆಗಾಲ ಕದನ ಉಂಟಾಗುತ್ತೆ, ಬಸವೇಶ್ವರರ ಜನನ, ಹಾಗೆ ರಾಜ ತೋದರಮಲ್ಲನ ಕಂದಾಯ ಪದ್ಧತಿ, ವಿಕ್ಟೋರಿಯಾ ರಾಣಿಯ ಘೋಷಣೆ, ಮತ್ತು ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ, ರಮಾನಂದರ ಮರಣ, ಮಹಾವೀರನ ಜನನ, ಭಾರತಕ್ಕೆ ಪಾಹಿಯಾನನ ಆಗಮನ, ಬೆಂಗಳೂರಿನ ನಿರ್ಮಾಣ ಅಂತ ಕರೆದಿ ಕೊಟ್ಟಿದ್ದಾರೆ. ಇದರಲ್ಲಿ ಮಹಾವೀರನ ಜನನ ಮೊದಲಿಗಾಗುತ್ತೆ, ಹಾಗೆ ಭಾರತಕ್ಕೆ ಪಾಹಿಯಾನನ ಆಗಮನ ಆಮೇಲೆ ಆಗುತ್ತೆ, ರಮಾನಂದರ ಮರಣ ಉಂಟಾಗುತ್ತೆ, ಆಮೇಲೆ ಬೆಂಗಳೂರಿನ ನಿರ್ಮಾಣ, ಹಾಗೆ ಕೊನೆಯದಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಆಗುತ್ತೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಯಾದದ್ದು, ಮೂರನೇ ಬೌದ್ಧ ಧರ್ಮ ಸಮ್ಮೇಳನ, ಕರ್ನಾಟಕ ಏಕೀಕರಣ, ಶಿವಾಜಿಯ ಕಿರೀಟಧಾರಣೆ, ಉಡ್ಡನ ವರದಿ ಅಂತ ಇದೆ. ಮೊದಲಿಗೆ ಮೂರನೇ ಬೌದ್ಧ ಸಮ್ಮೇಳನ ಧರ್ಮ ಸಮ್ಮೇಳನ ನಡೆಯುತ್ತೆ, ಆಮೇಲೆ ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ಆಮೇಲೆ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತರ್ತಾರೆ, ಆಮೇಲೆ ಉಡ್ಡನ ವರದಿ, ನಂತರ ಕಿರೀ ಒಂದು ಕರ್ನಾಟಕ ಏಕೀಕರಣ. ಇಷ್ಟು ನೀವು ಹೊಂದಿಸಿ ಬರೆಯಿರಿ ಮತ್ತು ಕಾಲಾನುಕ್ರಮದಲ್ಲಿ ಜೋಡಿಸುವುದನ್ನು ಇಷ್ಟು ಅಭ್ಯಾಸ ಮಾಡಿದರೆ ನೀವು ಬರುವಂತಹ ಆನ್ಯುವಲ್ ಎಕ್ಸಾಮ್ನಲ್ಲಿ ಸುಲಭವಾಗಿ ಅಂಕವನ್ನು ಪಡೆಯಬಹುದು. ಧನ್ಯವಾದಗಳು.